ಎಲ್ಲ ನಾವು ನೋಡ್ರಿ ಅಷ್ಟ್ರು ಇದ್ದರು ಅಷ್ಟ್ರು. ನಮ್ಮ ಆಶಾ ಪರಮೇಂದ್ರ ಇವ್ರು. ಆರಾಮದಿರಲ್ರಿ? ಹಾಂ, ಆರಾಮದೀವ್ರಿ. ಹೊಂಟ್ರೆ? ಏ ಕುಂದ್ರಿ ಹೋಗಂತ್ರಿ. ಹಾಂ, ನಮ್ಮ ಸುಲ್ತಾನ ಪಪ್ಪ ಕುಂತ್ರಿ. ಹೌದನ್ರಿ? ಹಾಂ ಹಾಂ ರೀ, ಚಲೋ ಆಯ್ತು ಬಿಡ್ರಿ. ಇಲ್ಲಿ ನಮ್ಮ ಸದ್ದಮ್ಮ ಅದ ನೋಡ್ರಿ, ನಮ್ಮ ಸೋನಾದಾಡ್ರಿ, ಆರಿಫ, ನಮ್ಮ ಸೈರಾಪ, ನಮ್ಮ ರಿಯಾನ ರೀ. ರಿಯಾನ, ವಲೈಕುಮ್ ಅಸ್ಸಲಾಂ.
हाय करो जी. वो
ನಿಮ್ಮ ಮನೆಯವ್ರು ಹೇಳಕತ್ತಾರ ದಬಾಕ್ ಇದನ್ನ ಮಟನ್ ತಿಂದು ಕುಂತಾರ್ರಿ ಅವರು ಅಂತ. ನಿಮ್ಮ ಮನೆಯವ್ರು ಹೇಳಕತ್ತಾರ ನೋಡಲ್ಲಿ. ಹಾಂ, ನಮಗ್ ಗೊತ್ತೈತಿ.
प्योर वेजिटेरियन हमें सब.
ಹಾಂ.
ये वेजिटेरियन कर नहीं, नॉन वेज खाते लेकिन मटन नहीं खाते.
ಇವು ಯಾಕೆ ಅಡ್ಡಾಕತ್ತ ಹುಡುಗರ? ಯಾಕೆ ಅಡ್ಡಾಕತ್ತೀರಿ? ಕಾಲು ಸಾಕತ್ತಿಲ್ಲ ನಿಮ್ಮ?
ತೋರಿಸ್ತಾರ ಅವ್ರೆ.
ಹೌದನ? ಹಾಂ ಹಾಂ.
ಪಾಳಿ ಹಚ್ಚಿ ಬರ್ತಾರ ಅದ್ರಾಗೂ ಏನ್.
ಒಬ್ರಿಂದ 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 ಚಲೋ ಬಿಡುವ. ಈ ಹಿರಮ್ಮನ ಕರೆಯೋದು ನೋಡ್ದಲ್ಲ ಅಪ್ಪಾರ. ಇಲ್ಲಿ ದಾಚಿನ ತೆಗ್ಯಾಕತ್ತೀರಿ. ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ ಗುಂಡು ಒಂದಿತ್ತು, ಅದು ಹಿಡಿತೇನೆ ಇಲ್ಲ ರೀ. ದಾಲ್ಚನ ಜಾಸ್ತಿ ಹೋಯ್ತು. ಹಿಡಿತೈತಿಲ್ರಿ? ಹಾಂ. ಏ ಹಿರಮ್ಮ, ಸರಿ ಹಿಡಿದಿದ್ದ ಸಾರ್ ಸಾರು ಹಿಡಿತೈತಿ. ಹ್ಞೂ, ಹಿಡಿಲ್ಲ ಅಂತಂದು ಹೇಳಿದ್ರೆ ಹೇಳ್ರಿ, ಡಬ್ಬಿ ತೊಗೊಂಬರ್ತೀನಿ ರೀ ಒಂದು. ನಮ್ಮ ರಿಯಾನ ಹೋಗತ್ತೆ. ಕುಂದ್ರೆ ಏನು ಸ್ವಲ್ಪ ಹೊತ್ತ. ಸದ್ದಮ್ಮ ಕುಂದ್ರ ಬಾ. ಅತ್ತಿ ಸೊಸೆರಿ ಇವ್ರು ಇಬ್ರು. ನನ್ನ ಅನಿಸಿಕೆ ಕೇಳಕತ್ತ ಸೊಪ್ಪ್ಯ. ಹಿಂಗ ಡೈಲಿ ಡೈಲಿ ನಮ್ಮ ನಸರಿನ ಫಂಕ್ಷನ್ ಇಡ್ಲಿ, ನಾವು ಡೈಲಿ ಡೈಲಿ ಬರಂಗಾಗ್ಲಿ, ಒಂದ್ ತಿಂಗಳ ರೇಷನ್ ಉಳಿಲಿ.
ಆಯ್ತಾಯ್ತು, ಚಪ್ಪಾಳೆ ಮತ್ ಚಪ್ಪಾಳೆ ಮಾತ್ ಮುಗಿಸ್ಲಿ ಅವ್ರ.
ಮುಗ್ಸಿದ್ರೆ ಅಷ್ಟಕ್ಕ?
ಏ ಬಡಿ ಬಡಿ.
ಆ? ಅಲ್ಲೇ ನಾವ್ ಒಂದ್ ತಿಂಗಳ ಅಂತ ಹೇಳಕತ್ತೀವಿ ಆಕಿಗೆ. ತೆಲಿಕಾಲ ಐತಲ್ಲ ಇನ್ನು ತೆಲಿಕಾಲ.
ಮುಗ್ಸೆ ಹೋಗ್ರಿ, ತಲಿಕಾಲೆಲ್ಲ ಮುಗ್ಸೆ ಹೋಗ್ರಿ ಅದನ್ನ.
ಆ? ಕಟ್ ಕೊಟ್ಬೇಕಾಯ್ತು ಸುಮ್ಮ.
ಒಂದೊಂದ್ ಇದು ಇಲ್ಲ, ತಲಿ ಇಲ್ಲ ಅಲ್ಲಿ. ಆ ಒಂದ ತಲಿ ಒಳಗೆ ಎಲ್ಲಾರು ಉಂಡ್ ಹೋಗ್ಬೇಕು.
ಹಂಗಂದೇನ? ಹೌದು ಹೌದು ಬಿಡು, ಕರೆಕ್ಟ್. ನಾವು ಉಣ್ಣೋದನ್ನ ಇಲ್ಲ ಬಿಡು.
ಆಮೇಲೆ ಗ್ಯಾರ್ವಿದು ನಮ್ಮ ಮನ್ಯಾಗ ಉಂಡ್ ಹೋಗ್ರಿ.
ಹೌದು ಹೌದು, ಕರೆಕ್ಟ್. ನಾವು ನಾಳೆ ಬಂತಂದ್ರೆ ಹೋಗ್ಬೇಕು ಈಗ, ರೈಟ್ ಅನ್ಬೇಕು.
ಇಲ್ಲ, ನೀರ್ ತುಂಬ ಬರ್ರಿ ನೀವು.
ಹ್ಞೂ, ಬೇಜಾರಾಗತ್ತೆ ಮತ್ತೆ ಹೊಳ್ಳ ಮುಳ್ಳ ಅಡ್ಡಾಡ್ಬೇಕಂದ್ರೆ.
ತಗೋ, ನಾವು ಅಡ್ಡಾಡಂಗಿಲ್ಲ. ಮೊನ್ನೆ ನಾನು ಮಧ್ಯಾಹ್ನ ಬಂದೇನಿ, ರಾತ್ರಿ ಬಂದೇನಿ.
ಅಯ್ಯ ಮಗಳವ. ಹಾಂ, ನೋಡಲ್ಲ ಹೆಂಗೆ ಹೇಳಕತ್ತಾರ ನಮ್ಮ ಅಪ್ಪ. ನಸ್ರು ಹಂಗೆ ಮಾಡ್ತೀನಿ ನಸ್ರು ನಾನು.
बड़े मम्मी पानी का नहीं.
ಗೊತ್ತಾಯ್ತು ನಿನಗೆ? ಗೊತ್ತಿಲ್ಲ? ಹ್ಞೂ, ಪಾನಿ ಕನೆವ ಅಂತ ನೀರಿನ ನೆನಪು ಮಾಡ್ಕೊಂಡು ಹಂಗೆ ಸುಮ್ಮನೆ ನೆನಪ ತಕೊಂಡು ಹೋಗಕೈತಿರಿ ತಗೋ ನೀವು ಅಂತಂತ ಅಪ್ಪ. ಹ್ಞೂ, ಬೆಳಗ್ಗೆ 7ದ್ರೊಳಗೆ ರೆಡಿ ಇವತ್ತು ನಾನು ಬರಾಕ. ನಸ್ರಿನ ಎಂಬ್ರಾಯ್ಡ್ರಿ ಚಲೋ ಆಗೈತೆ ನಮ್ಮ ಸೀರೆಗೆ.
ಚಲೋ ಆಗೈತಲ್ರಿ.
ಮಸ್ತ್ ಆಗೈತೆ ನೋಡಿ, ಭಾರಿ ಆಗೈತಿ.
ಸ್ವಲ್ಪ ಲೂಸ್ ಆಗೈತ್ರಿ ಅದ.
ಹಾಂ, ಏರ್ ಬಿಡೇರ್ ಹಿಡ್ಕೊಂಡೈತಿ ಮತ್ತೆ.
ಅರ್ಜೆಂಟ್ ಸಣ್ಣ ಹೊಲ್ದಾಳ ಅದನ್ನ.
ಕುಚ್ಚು ಚಲೋ ಆಗೈತಿ.
ಕುಚ್ ಚಲೋ ಆಗೈತ್ರಿ.
ಅದು ಚೆನ್ನಾಗೈತಿ ನಾವು.
ನಾವು ಹಾಕಂಗಿಲ್ಲ ಚಚ್ಚಿ, ಇದನ್ನ ಬೇರೆ ಕಡೆ ಹಾಕಿಸ್ತೇನೆ.
ಮೊದಲು ನೀವು ಹಾಕ್ತಿದ್ರಲ್ಲ, ಈಗ ಬಿಟ್ರಿ.
ಹಾಕಿ ಈಗ ಟೈಮ್ ಸಿಗಂಗಿಲ್ಲ.
ಈಗ ಟೈಮ್ ಆಗವಲ್ತ ನಿಮ್ಗೆ.
250 ರೂಪಾಯಿ ನೋಡಿ ಇಷ್ಟ ಆಗೈತೆ.
ನೋಡುವ, ಹೌದ್ವಾ, ಐತಿ ಅಷ್ಟೈತಿ ಮತ್ತೆ.
ಕೈ ಹಿಡಿತಾ ಚಚ್ಚಿ.
ಕೈ ಹಿಡಿಯೋ ಕೆಲಸವು ಮತ್ತೇನು ಮಾಡ್ಕೊ ಅಂದ್ರೆ ಚಂದ ಕಾಣಿಸ್ತಾವ ಸೀರೆಗೆ.
ಯಾಕಂದ್ರೆ ಕ್ರೋಶ ಹಾಕಿ ಹಿಂಗೆ ಕ್ರೋಶದಿಂದ ಹಾಕಿ ಅದ್ರ ಮೇಲೆ ಕುಚ್ಚು ಹಾಕ್ಯಾರ.
ಕುಚ್ಚು ಹಾಕ್ಯಾರ ನೋಡಿ, ಮಿಷನ್ಲಿ ಹಾಕ್ತಾರ ನಮ್ಮ ಅದನ್ನ ಅವ್ರು, ಕೈಲೇ ಹಾಕ್ಯಾರ
ಏ ಇಲ್ರಿ, ಕ್ರೋಶ ಅಂದ್ರೆ ಇದು ಉಲ್ಲನಿಂದ ಸುಜನ.
ಸೂಜನ್ಲಿಂತ. ಹಾಂ ಹಾಂ ಚಲೋ. ಇಲ್ಲಿ ನೋಡ್ರಿಪ್ಪ, ಈ ಬಾಂಬೆ ರವ ಎದ್ರಾಗ ಆಗುತ್ತ, ಆಮೇಲೆ ನಾವು ಕೇಸರಿ ಊಟ ಮಾಡ್ತೀವಲ್ರಿ ಉಪ್ಪಿಟ್ಟು, ಅದು ಯಾವ್ದ್ರಾಗ ಆಕೈತಿ ಅಂತ ಚರ್ಚೆ ನಡೀತ್ರಿ ಈಗ ಇಲ್ಲಿ. ನಾನು ಹೇಳಿದೆ ಗೋಧಿಲೇ ಆಗುತ್ತೆ ಎಲ್ಲ, ಬಾಂಬೆ ರವಾ, ಚಿರೋಟಿ ರವಾ ಉಪ್ಪಿಟ್ಟು ಮಾಡ್ರವ ಅಂತ. ನಮ್ಮ ಅಪ್ಪ ಅಂತಾಡ್ರಿ ಗಾಂಜಾಳದ ರವಾ ಉಪ್ಪಿಟ್ಟು ತಿಂತೀವಲ್ಲ ನಾವು ಅಂತಾರ್ರಿ. ಅಲ್ಲಪ್ಪ ಅದು ಇಲ್ಲ ಬಾಬಾ, ಗಾಂಜಾಳದ ರವಾ ಅಲ್ರಿ ಅದು, ನಾವು ಉಪ್ಪಿಟ್ಟು ಉಣ್ಣೋದ್ರಿ.
ನವಲ್ಗುಂದ ಒಳಗ ರವಾ ಮಿಲ್ ಅದಾವು.
ಹ್ಞೂ ರೀ, ಐತಿ ಕರೆ, ಆದ್ರ ಅದ್ರ ಟೇಸ್ಟ್ ಬೇರೆ ಐತಪ್ಪ. ನಾವು ಗಾಂಜಾಳದ ಇದನ್ನ ತಿಂದೀವ್ರಿ ನಾವು ಉಪ್ಪಿಟ್ರಿ. ಹೌದ್ರಿ.
ಗೋಧಿ ಲಾಳ್ ಲಾಳ್ ಆಕೈತಿ ಗೋಧಿ ಉಪ್ಪಿಟ್ಟು. ನೀವು ರವಾ ಹಾಕಿಸ್ಬೋದು ಗೋಧಿಲಿ.
बम्बई रवा कैसी होता?
ಬಾಂಬೆ ರವಾ ಯಾವ್ದು ಆಕೈತಿ ನಮ್ಮ ಸರ್ ಅಪ್ಪ ಅಂತ ಪ್ರಶ್ನೆ ಇರೋದು, ಉತ್ತರ ಹೇಳ್ರಿ ನೀವು.
वो जान चढ़ इसमें ये कर देख तू।
ಅವ್ರಿಗೆಲ್ಲ ಗೋಧಿದೊಳಗೆ ಹಾಕೈತಿ ಅಂತ ತೋರಿಸ್ತಾರ್ರಿ,
वो तुम्हारे मुंह बोलने का अलग है, तू दे उसमें देख मार मार करते हैं।
ಗೊತ್ತಾಗತ್ತಲ್ರಿ ಅದ್ರಾಗ. ನಮ್ದು ಒಬ್ಬಂದು ಹಂಗ ಚರ್ಚೆ ನಡೀತ್ರಿಪ್ಪ ಈಗ ನಮ್ದು ಅಷ್ಟರದ್ದು. ನಾವ್ ಒಂದ್ 5 ಮಂದಿ ಒಟ್ಟಿಗೆ ಈಗ ಅವ್ರ ಅವ್ರ ಪಪ್ಪನ್ ಕೂಡ ಅಷ್ಟ್ರು ಒಟ್ಟಿಗೆ ಆಗ್ಯಾರ ಈಗ ಅವ್ರು.
ये हमें पुप्पू पार्टी भी पुप्पू पार्टी से पुप्पू कार से हमें वहां से।
ನೋಡ್ರಿ ಹೌದೇನ್ರಿ ಅವ್ರ ಪಪ್ಪು ರೀ. ಏ ನೀವ್ ಹೊಂಟ್ರಿ ಈ ಕಡೆ ಬರ್ರಿ ನೀವು. ನೀವ್ ಹೊಂಟ್ರಿ, ನೀವ್ ಈ ಕಡೆ ಬರ್ರಿ. ನಾನು ನಿಮ್ದಿನ್ನ ಮದ್ವೆ ಆಗಿಲ್ಲ, ಇಲ್ಲಿ ಈ ಕಡೆ ಬರ್ರಿ ನೀವು. ಅವ್ರಷ್ಟ ನಡ್ರಿ ನಡ್ರಿ, ನಮ್ ಟೀಮಲ್ಲಿ ನೀವು
ಇದು ಈ ಮೈ ಬೇರೆ.
ನೋಡಲ್ಲಿ. ಏ ಅಪ್ಪ ಬರ್ರಿ ಈ ಕಡೆ ನೀವು, ಈ ಕಡೆ ಬಾ ಅಪ್ಪ. ಅಂತಾಕ್ಷರನ ಇದೀಗ, ಅಂತಾಕ್ಷರನ? ಮತ್ತೆ ನೋಡೋ ತಗೊಳ್ಳೋದು ವಿಚಾರ ಮಾಡಕತ್ತೀರ? ಹ್ಞೂ ಮಾಡ್ಕೋರಿ ಮಾಡ್ಕೋರಿ. ಮಳಿ ಜೋರ್ ಬರಕತ್ರಿಪ್ಪ, ಅಲ್ಲಿದ್ದ ಬರಾದೈತ್ರಿ, ಇಲ್ಲಿ ಇದಾಗಕತ್ತ. ಎದ್ದಿರಿ ಎಲ್ಲಾರು ಕುಂತಾರ, ಮಳಿ ಬಂತ್ವ. ಬರ್ರೊಳಗೆ ಹೋಗ್ ಬರ್ರಿ. ಬಂದಂತ ನಾಳೆ? ಹೌದಾ? ಹೋಗ್
ಇನ್ನೊಂದ್ ಸ್ವಲ್ಪ ಲೇಟ್ ಸ್ಲೋ ಇರ್ತದ ನಳ ಈಗ.
ಹೋಗಂಬಾರೇವ, ಮತ್ತೆ ತುಂಬೇಕಲ್ಲ. ಎಲ್ಲರಿಗೂ ಬಾಯ್ ಬಾಯ್, ಹೋಗ್ಬರ್ತೀನಿ ನಾನು. ಹೊಂಟ್ವಿ ನಾವು, ಮುಗೀತಲ್ಲ.
ಇಲ್ಲ ರೀ, ಮತ್ತೆ ಬರ್ತೀನಿ ರೀ ಆಮೇಲೆ. ನಾಳೆ ಬಂದವಂತ್ರಿ, ಅದಕ್ಕೆ ಹೊಂಟೀನಿ ನಾನು. ಇಲ್ಲ ಅಂತಂದ್ರೆ ಹೊಕ್ಕದಿಲ್ಲ ರೀ. ಬಾಯ್ ಬಾಯ್ ಎಲ್ಲ, ಹಾಯ್ ಹಾಯ್, ಬರ್ತೀನಿ ಮತ್ತೆ. ಯಾರ್ಯಾರು ಕರ್ಕೊಂಡು ಹೋಗಿ ಇಲ್ಲಿ ಕುಂತವ್ರಿಗೆ ಯಾರಿಗೆ ಒಬ್ರಿಗೆ. ಎಲ್ಲ ಒಳಗೆ ತೊಗೊಂಬಂದು ಇಟ್ವಿ ನೋಡ್ರಿ. ಅನ್ನ ಎಷ್ಟು ಇದು ಉಂಡು ಇದು ಇದು ಎಲ್ಲ ಕೂಡ ತುಂಬೈತಿ. ಅದು ಚಾಕಿಟ್ರನಪ್ಪ ಇಟ್ಟಿಗೇನ್ರಿ. ನಾನು ಹೋಗಿ ಬರ್ತೀನಿ ತಗೋಪ್ಪ, ನಾಳೆ ಬಂದು ಅಂತ ತುಂಬಿ ಬರ್ತೀನಿ ತಗೋ ವಾಪಸ್ ನಾನು. ಹ್ಞೂ ಹ್ಞೂ ಈಗ ಹೋಗಾಕತ್ತೀರಿಪ್ಪ ನಾನು ನಮ್ಮ ಮಾರಿಪ್ಪ. ಆಟೋದವ್ರು ಫೋನ್ ಹಚ್ತಲ್ರಿ. ಎಲ್ಲ ಹುಡುಗರು ಪಾಪ ಕೆಲಸ ಮಾಡಿ ಮಾಡಿ ಕೂತ್ಕೊಂಡ್ಬಿಟ್ಟವ್ರು. ಈಗ ಅವು ಯಾರು ಬರ್ವಲ್ರಿ. ನಮ್ಮ ಸುಲ್ತಾನ ಕರೆದಿರಿ, ಅವಂಗೂ ರಗಡಾಗೈತೆ ಅಂತ್ರಿ. ಹಾಗಾಗಿ ಈಗ ನಡ್ಕೊಂತ ಹೋಗ್ಬೇಕು ನೋಡ್ರಿ ನಾವು. ಏನು ಮಾಡ್ಲಿ ಬಂದ ಇಲ್ಲ. ಆರಿಪ್ಪ ಕಳ್ಸ್ಪ. ಮಳಿ ಮಾಡಂತ ಫುಲ್ ಆಗೈತ್ರಿಪ್ಪ. ನಾವು ವಾಪಸ್ ಬರ್ಬೇಕಂತ ಹೋಗಾಕತ್ತೀವಿ ರೀ. ನೋಡೋಣ್ರಿ, ಹರ್ಷಿಯನ ಬಂದ್ರಿ ಮತ್ತೆ ನಾನು ಬರ್ತೀನಿ ತಡಿ ಅಂತಂದ್ರಿ. ಹೋಗಾಕತ್ತೀರಿ ಈಗ ನಾನು ಎರಡು ಮಕ್ಳು ನಾನು ಕೂಡ್ಕೊಂಡು. ಮಳಿ ನೋಡ್ರಿ, ಮಳಿ ಎಷ್ಟು ಜೋರು ಬಂದು ಹೋತ್ರಿ. ಇವು ಬಂದು ಮತ್ತೆ ದನ ಅರಿಪ ದನ ಬಂದು ಸಣ್ಣ ಸರಿ ನೋಡ್ರಿ ದನ ರೀ. ಅದೇ ಹುಡುಗರು ಹೆದರ್ತಾರೆ ಇವ್ರು ದನಕ್ಕೆ. ಈ ಕಡೆ ಸರಿ ಈಗ ಸೈಡ್ನೆ. ನಾವು ನೋಡ್ರಿ ಅಲ್ಲಿ ನಡ್ಕೊಂತ ನಡ್ಕೊಂತ ಸಾಯಿನಗರ ಬಂದ್ರಿ. ಸಾಯಿನಗರ ಬಂದ್ರ ಅಂದ್ರೆ ಐಸ್ ತೊಗೊಳಕತ್ತಾರ ಇವ್ರು. ಬಂದ್ರಿಪ್ಪ ನಾವು ಐಸ್ ಕ್ರೀಮ್ ತಿನ್ಕೊಂತ ಬಂದ್ರಾಗ ಮನೆ ಮುಟ್ಟದ್ರಾಗ ಐಸ್ ಕ್ರೀಮ್ ಖಾಲಿ ಆತ. ಮನಿನ ಮುಟ್ಟಿದ್ವಿ. ನೀರು ಬಂದವ್ರಿ. ನಮ್ಮ ಬಾಬಾರ್ ಇದು ಪೈಪ್ ಹಚ್ಚಾರಿ ಅಲ್ಲಿ ಹೊರಗೆ ರೀ. ಅವ್ರು ಊಟ ಮಾಡಿದ್ರ ವಾಪಸ್ ಬಂದ್ಬಿಟ್ಟಿದ್ರು. ಬಾಬಾರ ಪೈಪ್ ಹಚ್ಚಿ ನಮಾಜ್ ಹೋಗ್ಯಾರ ಅವರು. ನಾವೀಗ ನೀರು ತುಂಬೋದು ಮತ್ತು ಈ ಕಡೆ ಅವೆಲ್ಲ ತಿಕ್ಕವು ತೊಳೆಯವ್ರಿ. ಬೆಳಗ್ಗೆ ಅಷ್ಟು ಮಾಡಿ ತಿಕ್ಕಿಟ್ಟು ಹೋಗಿದ್ದೆ ಮತ್ತು ನಾನು ರೀ ಹೋಗೋ ಮುಂದೆ. ಅವು ಹಂಡೆ ಟಾಕಿ ಅಷ್ಟ ತಿಕ್ಕಿದ್ದಿಲ್ಲ, ನಾಳೆ ಬರತ್ತೆ ಎಲ್ಲ ತಡಿ ಅಂತ ಅಂದು ಬಂದ್ಬಿಟ್ಟೈತ್ರಿ ಇವತ್ತು. ಈಗ ಅವನ್ನೆಲ್ಲ ತಿಕ್ಕಿ ನೀರು ತುಂಬಿ, ಆ ಕಡೆ ನೀರು ತುಂಬಿ ಬಟ್ಟೆ ತೊಳೆದು ಹೋಗೋ ಮಟ್ಟ ಅಂದ್ರೆ ಲೇಟ್ ಆಗುತ್ತೆ ಏನೈತೆ. ಲೇಟ್ ಆದ್ರೆ ಹೋಗಂಗಿಲ್ಲ ರೀ. ಸ್ವಲ್ಪ ಜಲ್ದಿ ಆತಂದ್ರೆ ಹೋಗ್ತೀವಿ ರೀ ಮತ್ತೆ ನಸ್ರಿನ ಮನೆಗೆ ರೀ. ಇರತ್ತಂದ್ರೆ ನಮ್ಮ ಅಮ್ಮನ ಬರ್ತಾರೆ, ಉಂಡು ಅವ್ರ ವಾಪಸ್ ಬರೋ ಮುಂದೆ ಕಟ್ಕೊಂಡು ಬರೋಲ್ರಕ್ರಿ. ಹೌದಿಲ್ಲ ರೀಪ? ಲೇಟ್ ಆತಂದ್ರೆ ಬೇಡ, ಜಲ್ದಿ ಆತಂದ್ರೆ ಹೋಗ್ಬಿಡನ್ರಿ ಅಂತ. ಹೌದಿಲ್ಲ?
ಜಲ್ದಿ ಅಂದ್ರೆ ಎಷ್ಟಾಗ್ಬೇಕು?
ಜಲ್ದಿ ಅಂತ ಹೇಳಿದ್ರ ಹಾಂ, 8 7:30 ಅಂದ್ರೆ 7:30 8 ಗಂಟೆ ಅಂತಂದ್ರೆ ಮುಗುತ್ತಂದ್ರೆ.
ಹಾಂ. ಅರ್ಬಿ ತೊಳಿರಿ ಪಟ್ ಪಟ್ ನೀವು.
ನೋಡಂತವ್. ಹಾಂ.
ಚಿನ್ನಯ್ಯನ ಮಾತುಗಳನ್ನ ನಂಬಿ ಎಸ್ಐಟಿ ಅಧಿಕಾರಿಗಳು ಉತ್ಖನನ ಮಾಡಿಸಿದ್ರು.
ತಲೆ ಬಚ್ಕೊಳಕತ್ರಿ ಇವ್ರು. ಎರ್ಕೊಂಡ್ ಬರ್ತಾರ ತಲೆ ಇದು ಗಾಳಿಗೆ ಇದಾಗ್ಬಿಡ್ತೈತಿ.
ಆದ್ರೆ ಯಾವಾಗ ಉತ್ಖನನದ ವೇಳೆ ಸಿಗ.
ಅರ್ಷಿಯಾ, ನಾನು ನಿನ್ನ ಕುಡಿದು ಮಾಡಮ್ಮ, ಅರಿಬಿ ತೊಳೆಯೋಣ ಅವ. ಹಾಂ, ಕ್ಯಾವನ.
ಇಲ್ಲಿ ನಾವು ಬರೋದ್ರೊಳಗಂತದ್ ನಳ ಬಂದಿತ್ರಿ. ಸಿಂಟ್ಯಾಕ್ಸ್ ಹಾಕಿದ್ರಲ್ಲ ಅರ್ಶಿಯ ಮಮ್ಮಿ ಬಾಂಡೆ ಇದು ಅರ್ಬಿ ತೊಳೆಯತ್ತಾರ ಇಲ್ಲಿ.
ಅರಿವಿ ನೋಡಿಲ್ಲಿ, 2 ದಿನ ಒಂದಿನ ಲೇಟ್ ಆಗದಾಗ ನಾಳ ತುಂಬಿದು ಅರಿವಿ ಜಗ್ಗಾಗ್ಯಾವ.
ಹೌದ್ವಾ? ಭಾಳ ಆಗ್ಯಾವನ.
ಇಟ್ಕೊಂಡ್ ಏನ್ ಮಾಡ್ತಿದ್ದಿ ನಾಳೆ ಬಂದಾಗ?
ಹೌದೌದು.
ಕುಂದ್ರಾಕ ಮನ್ಸಾಗಲ್ತ ನಮ್ಗೆ ನಾಳೆ ಆಯ್ತಾನಂದ್ರ ಹೋಗಂದ್ರ.
ನಿನಗೆ ಆಗಲ್ಲ ಬಿಡು.
ನಾಳೆ ಬರ್ಲ ಅಂದ್ರೆ ಏನ್ ಬಿಡು, ಏನಿತ್ತು ನಮ್ದಲ್ ಮನ್ಯಾಗ ಇಲ್ಲಿ ಕೆಲಸ?
ಹಾಂ.
ಏನಿದ್ದಿಲ್ಲ, ಸುಮ್ನೆ ಇಲ್ಲಿ ಬರೋದು ಅಲ್ಲಿ ಕುಂತಿದ್ವಿ ನಾವು.
ಏನಿಲ್ಲ.
ನಾವು ಬಟ್ಟೆ ತೊಳೆಯಾದ್ರಿ ಒಣಗಿ ಬಂದೇವು ಅಷ್ಟುನ. ಅದು ನಮ್ಮ ನೀರು ತುಂಬ ಅವ್ರು ಬಿಡವಲ್ರು. ನಸ್ರಿನ ರೀ ಫೋನ್ ಹಚ್ಚಕತ್ತಾರ. ನಮ್ಮ ಸೊಪ್ಪೆ ಹಚ್ಚಿದ್ಲು, ನಸ್ರಿನ ಹಚ್ಚಿದ್ಲು. ಅಯ್ಯೋ ಬರ್ರಿವ, ನಿಮ್ಮ ಸಂಬಂಧ ಕುತ್ಕೊಂಡು ನಾವು ಊಟ ಮಾಡೋದು ಬಿಟ್ಟು ಅಂತಂದು. ನೀವು ಉಣ್ರಿವ, ನಾವು ಅಲ್ಲಿ ತಗೋ ಅಮ್ಮನ ಕಡೆ ಒಂದು ಸ್ವಲ್ಪ ಏನಾರು ಕಟ್ ಕಳಿಸ್ಬಿಡ್ರಿ ಅಂತ ನಾ ಹೇಳಾಕತ್ತೀನಿ. ಆಕಿ ಬಿಡವಲ್ರಿ, ನಾವು ಉಣ್ಣೋದು ಬಿಟ್ಟು ಕುಂತೀವಿ ಅಂತಂದು. ನಾವು ಇನ್ನೂ ಏನೋ ಕೆಲಸ ಇತ್ತು ನಮ್ದು ಮಾಡೋದು. ಈಗ ಅದನ್ನು ಬಿಟ್ಟು ಹೋಗಿ ಬಂದು ವಾಪಸ್ ಮಾಡ್ಬೇಕು ನೋಡ್ರಿ. ಮತ್ತೆ ಹಾಕ್ಬಿಡಮ್ಮ ಅದ್ರ ಸಣ್ಣಕ್ಕೆ ಹಾಕ್ತೇನೆ ನೋಡು. ಸಣ್ಣಕ್ಕೆ ಹಾಕೋದು ದಾದಾಜಿ ನೋಡ್ಕೊಂತಿರ್ತಾರಲ್ಲ, ನಾವು ತುಂಬ ತಂದ್ರೆ ಅದಕ್ಕೆ ಹಾಕ್ತಾರ. ಸಣ್ಣಕ್ಕೆ ಹಾಕ್ಬಿಡು ಮೊದಲ, ಹೇಳ್ಬಿಡು ದಾದಾಜಿ ನೋಡ್ತಿರ್ತಾರ ಅವ್ರು. ಸರಿ ಅಪ್ಪ, ನಾ ಎಲ್ಲಾರು ಉಣಾಕತ್ರಲ್ಲ, ನೀವು ಉಂಡ್ ಕುಂತೀರಿ ಅಂತ ಮಾಡಿದ್ದೆ ನಾನು. ಹ್ಞೂ ಬರ್ರಿ ಮತ್ರಿ. ಹ್ಞೂ ಬಂದೆ. ಹ್ಞೂಪ್ಪ ಬಂದಿ ನೋಡಿ. ಕರ ತಪ್ಪು ಮಾಡಿದ್ರು ನೋಡ್ಲಿ, ಉಂಡ್ ಮತ್ ಕಡೆ ಹೋಗಿ ಡಬ್ರಿ ತೊಗೊಂಬಂದ್ವಿ ನಾವು.
ಗೊತ್ತಿದ್ದೆ ನಿಮ್ಮ ಮನೆಗೆಲ್ಲ ಗೊತ್ತ ತಗೋರವ ನೀವೆಲ್ಲ.
ಏ ಸುಲ್ತಾನ್ ಉಣ್ಣಾಕತ್ತಾನ ಆಗಲಿಗೆ. ಏನ್ ಮಾಡತ್ರಿ? ಹಾ ಮತ್ ಕರಿಂದ ಬಿಡ್ಬೇಕನ್ಮ ನೋಡ್ಲಿ, ಉಂಡ್ ಮಾತ್ ಕಡೆ ಹೋಗಿ ಡಬ್ರಿ ತೊಗೊಂಬಂದ್ವಿ. ಏ ಸಣ್ಣಿತ್ ನಾವು ಹೋದಾಗ, ಆಮೇಲೆ ಜೋರ ಆತ್ವ. ಹರಿಬ್ ಜಗ್ಗಿದ್ದು ಮೈನು ಹೊರಗೆ ಹಾಕಿ ಬಂದ್ವಿ ಪೈಪ್. ಇಲ್ಲಿ ಊಟ ಕೊಡಾಕತ್ತಾರ ನಮ್ಮ ಪರಿವಿನ ಸೈರಾಪ. ಎಲ್ಲಾರು ಉಂಡ್ರ ಅನ್ವ ಈಗ? ಈಗ ಶುರುವಾತನ?
ಈಗ ಶುರುವಾತ್ ಆಗೈತೆ ಬರ್ರಿ.
ಹ್ಞೂ ಬರ್ರಿ ಅಪ್ಪ.
ಬರ್ರಿ, ನೀವು ಬರ್ರಿ.
ಹ್ಞೂ ಹ್ಞೂ ಎಲ್ಲಿ ಹೋದ್ರ ನಸ್ರಿನಾರ? ಹ್ಞೂ ಹಾಕಿ ಕೊಟ್ಬಿಡ್ರಿ. ನಮ್ದು ಇನ್ನೂ ಅಲ್ಲಿ ಕೆಲಸ ಐತೆ, ಹಂಗ ಬಿಟ್ಟು ಬಂದೀವಿ ನಾವು ಮತ್ತೆ ನೋಡದ್ದು. ಇಲ್ಲಿ ನೋಡ್ರಿ, ನಾವಂತೂ ಊಟ ಮಾಡಿದ್ರಿ. ಈಗ ಗಂಡು ಮಕ್ಳಿಗೆ ಎಲ್ಲರಿಗೂ ಇಲ್ಲಿ ಕೊಟ್ಟಿದ್ರು, ಊಟ ಮಾಡಿದ್ರು ಅವರು. ನೀವು ಉಂಡ್ರಿ ಬಾಬಾ? ಇನ್ನೂ ಉಣ್ಬೇಕನ್ರಿ? ಹ್ಞೂ ಉಂಡ್ರಿ.
मम्मी छोड़ती भी नहीं मुझे।
ಬರ್ತೇನೆ ನೋಡ್ರಿ ಯಾಸ್ಮಿನ್. ಹೌದು, ಬರ್ತೇನೆ ಅನ್ನಕತ್ತದ್ಲ ಈಕಿ. ಏನ್ ಮಾಡ್ದಾಗ ಗೊತ್ತಿಲ್ಲ, ಯಾಕಂದ್ರೆ ತಾಟ್ ತೊಳ್ಯಾಕತ್ತಾಡ್ರಿ ಅಲ್ಲಿ. ಇದೊಂದು ಪಾಪ ಅಷ್ಟು ಉಂಡರ್ ಉಂಡರ್ ತಾಟ್ ತೊಳ್ಕೊಂತ ನಿಂತೈತಿ ಪಾಪ ಹುಡುಗಿದ. ಊಟ ಮಾಡಿದೆ ನೂರು? ಊಟ ಮಾಡಿದೆ? ಹ್ಞೂ ಈಗೆಲ್ಲರೂ ಮತ್ತೆ ಊಟ ಕೊಟ್ಟರು. ಊಟ ಕುಂತ್ರಿ ಈಗ ಎಲ್ಲಾರ. ಊಟ ಮಾಡ್ದೇನೆ ಅಜ್ಜ? ಯಾಕೆ ಅಳಕತ್ತಾಳ ನಿನ್ ಮಗಳು? ಕಾಡ್ಸಾಕತ್ತಾನ? ಎದಕ್ಕೆ ಕಾಡಿಸ್ತೀಯ? ಹೋಗ್ಬ್ರಿ ತಗೋರಿ ಅಪ್ಪ ನಾವು. ಸಿಮ್ಮ ಬಾಯ್, ಎಲ್ಲರಿಗೂ ಬಾಯ್ ಬಾಯ್. ಹೋಗಿ ಬರ್ತೀರಿ, ಹೋಗಿ ಬರ್ತೀರಿ ಎಲ್ಲಾರ. ಆಟೋದ್ರ ಬಂದ್ರ ಆರಿಪ ಬಂದು ಅಲ್ಲಿದ್ದ ಸ್ವಲ್ಪ ಅಡ್ಗೆ ಕಟ್ಕೊಂಬಂದ್ರಿ, ಎಲ್ಲ ಬಿಸಿ ಮಾಡಿದ್ರಿ ಈಕಿ. ನಾನು ಮತ್ತಿನ್ನ ಸ್ವಲ್ಪ ಇವು ನೀರು ತುಂಬ ಹೋದವ್ರಿ, ಇವು ಒಳಗನ ಅದಾವ್ರಿ ಇನ್ನು ಕ್ಯಾನ್ ಗೀನ್ ಎಲ್ಲ ತುಂಬವು. ಅವೊಂದಿಷ್ಟು ತುಂಬ ಹೊರಗೆ ತುಂಬಿದ್ರಿಲ್ಲ ಇನ್ನು.
ನಾನು ಮತ್ತೆ ಕೆಳಗೆ ಹೋಗಿದ್ನಿರಿಪ್ಪ, ರೊಟ್ಟಿ ಬೇಕಾಗಿದ್ದು ನನಗೆ. ಹೋಗಿ ಅಲ್ಲಿವರೆಗೂ ಹೋಗಿ ಬಂದೆ ನಾನು, ಕಾಲು ನೋವು ಸಾಕತ್ತು ನಾನು. ಇಲ್ಲ, ಸಿಗಲಿಲ್ಲ. ಒಂದೆರಡು ಅಂಗಡಿ ಬಂದಾಗಿದ್ದು, ಆ ಮಾಲ್ನೊಳಗಿಲ್ಲ ಅಂತ. ಅದಕ್ಕೆ ಮತ್ತೆ ಹೊಳ್ಳಿ ವಾಪಸ್ ಬಂದು ಆಸಿಫ್ ಕಳ್ಸಿದೆ. ಈಗ ಅವ್ರು ನಾವು ಹೋಗ್ತೀವಲ್ಲ ಅಲ್ಲ ಅಣ್ಣಾರ, ಅವ್ರು ರೊಟ್ಟಿ ಮಾಡ್ತಾರಂತ. ಅವ್ರಿಗೆ ಎಷ್ಟು ಸಲ ಫೋನ್ ಹಚ್ಚಿದ್ರು ಫೋನ್ ಎತ್ತವಲ್ರು ಅವ್ರು. ಎಷ್ಟು ಸಲ ಫೋನ್ ಹಚ್ಚಿದ್ನಿ, ಎತ್ತವಲ್ರು. ಹಾಗಾಗಿ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ಬಿಟ್ನೇರಿಪ್ಪ. ಈಗ ಹೋಗಿ ಆಸಿಫ್ ಹೋಗಿ ತೊಗೊಂಬರ್ತೀನಿ ತಮ್ಮವ್ರ ಅಂತ ಹೋಗ್ಯಾನ್ರಿ ಊಟ ಮಾಡಿ. ಯಾಕಪ್ಪ ಅಂತ ಹೇಳಿದ್ರೆ ನಾವು ಟ್ರಿಪ್ ಹೊಂಟೀವಿ ರೀ, ಒನ್ ಡೇ ಟ್ರಿಪ್ ಮಾಡಕತ್ತೀವಿ ನಾವು. ಅದಕ್ಕೆ ನಾಳೆಗೆ ರೊಟ್ಟಿ ಬೇಕಾಗಿತ್ತು ನಮ್ಗೆ. ಈಗ ನಾಳಿದ್ದು ಮತ್ತೆ ವ್ಯವಸ್ಥೆ ಮಾಡಬೇಕು ಅಂತಂದ್ರೆ ನನಗೆ ಈಗ ಕುದಿಗೆ ಬರಕತ್ತು. ಮೊದಲ ಸುಸ್ತಾದಂಗೆ ಆಕೈತೆ ಜೀವನಂದು ಈಗ. ಮತ್ತು ಅದನ್ನೊಂದು ಮಾಡ್ಬೇಕಂದ್ರೆ ಇವಾಗ ಆರಾಮ್ ಮಾಡ್ಕೊಂಡು ಆರಾಮ್ ಹೋಗನ್ರಿ ತಗೋರಿ. ರಾತ್ರಿ 2 ಗಂಟೆಗೆ ಬಂದ್ರೆ ಆತು, ಮತ್ತೆ ಏನು ಮಾಡ್ತಿದ್ವಿ. ಮಕ್ಕೊಳನ್ರಿ ಈಗ. ಮಕ್ಕೊಂಡು ಬೆಳಗ್ಗೆ ಎದ್ದು ಆರಾಮ್ ಮಾಡ್ಕೊಂಡು, ಏನು ಅವಸರ ಇಲ್ಲ. ಕೈಯನ್ ಗಾಡಿ ಇರ್ತೈತೆ, ಏನು ಒಂದು ದಿನದ ಇರ್ತೈತೆ ಅದೇನು. ಹೋಗಿ ಆರಾಮಾಗಿ ಆರಾಮಾಗಿ ಆರಾಮ್ ಬಂದ್ರತ್. ಮತ್ತೆ ಎಲ್ಲಿ ಬಾ ಅಂತ ಬೆಳಗ್ಗೆ ಜಲ್ದಿ ಹೇಳೋಕ್ಕಾಗಲ್ಲ ಬಿಡು. ನೀವು ಎದ್ದು ಮಾಡಿರಿ ಇಬ್ರು ಅಕ್ಕ ತಂಗಿ. ಈಗ ಒಂದು ಅರ್ಧ ಬೆಳಗಿನ ಕೆಲಸ ಈಗ ಮಾಡ್ಕೊಂಡಿರಿಪ್ಪ. ಒಂದಿಷ್ಟು ತಾಟು, ಚಮಚ, ಚರಿಗೆ, ಗ್ಲಾಸ್, ಆಮೇಲೆ ಇದು ನಿನ್ನೆ ಬದ್ನಿಕಾಯ್ದೆಲ್ಲ ತೊಗೊಂಬಿಟ್ಟಿನಿ ರೀ. ಪಲ್ಯ ಮಾಡ್ಕೊಳಕ್ಕೆ ಒಂದಿಷ್ಟು ಬೇಳೆ ಹಾಕಿದ್ರಿ. ನಮಗೂ ಬರತಿ ಮತ್ತು ಆಸಿಫ ಬದ್ನಿಕಾಯಿ ತಿನ್ನಂಗಿಲ್ಲ ರೀ. ಚಿಕನ್ ಅಂತೂ ಈಗ ರಾತ್ರಿನ ತರಿಸಿಟ್ಬಿಟ್ಟಿನಿ ರೀ. ಅದನ್ನ ಬೆಳಗ್ಗೆ ಎದ್ದು ಮಾಡೋಕ್ಕಾಗುತ್ತಂತ ಫ್ರಿಜ್ನೊಳಗೆ ಇಟ್ಬಿಟ್ಟಿವಿ ರೀ. ಕಟ್ಟಿದ್ರೆ ನೀವು ಮಚ್ಚರ್ದಾನೆ ಮಾಡ್ಕೋರಿ ಹಂಗಾರೆ, ಬೆಳಗ್ಗೆ ಜಲ್ದಿ ಏನಂತೆ ಅವ. ಈಗೆಲ್ಲ ನೀರು ತುಂಬಿದ್ರು, ಇವನ್ನೆಲ್ಲ ಪೈಪೆಲ್ಲ ಸುತ್ತಿಡ್ಬೇಕ್ರಿ. ಇದನ್ನ ಸುತ್ತಿಟ್ಟು ಮಕ್ಕೊಳ್ಳೋದ್ರಿ. ಇದು ನಮ್ಮ ನಸ್ರಿನ ಗ್ಯಾರ್ವಿ ಅಂತ ಮುಗೀತ್ರಿ. ಎಲ್ಲರೂ ಕೂಡಿ ಮಾಡೋದೈತಲ್ರಿ, ಭಾಳ ಅಂದ್ರೆ ಭಾಳ ಭಾಳ ಖುಷಿ ಕೊಡ್ತೈತ್ರಿ. ಹೌದಿಲ್ಲ ರೀಪ? ಎಲ್ಲರೂ ಎಂಜಾಯ್ ಮಾಡ್ಕೊಂತ.
ಆದ್ರೂ ನಾನು ನಿನ್ನೆ ಅದೆಲ್ಲ ಹೋಗ್ಲೇ ಇಲ್ಲ, ಬೇಜಾರಾತು. ಓದಾಕದೆಲ್ಲ ಹೋಗೋದಿತ್ತ.
ಹೌದು, ಓದಾಕ.
ಫಂಕ್ಷನ್ ಇತ್ತಂದ್ರ ಖುಷಿನ ಖುಷಿ ನಮಗೆ.
ಭಾಳ ಖುಷಿ ಅನ್ಸುತ್ತೆ. ಯಾಕಂದ್ರೆ ಒಬ್ಬರ ಮುಖದೊಳಗೆ ಒಂದು ಥರ ಸಿಟ್ಟು ಇರಂಗಿಲ್ರಿ, ಒಂದು ಇದು ಇರಂಗಿಲ್ಲ.
ಬರೀ ನಗೋದ್ ನಗೋದ್, ಏನ್ ಸಿಟ್ಟಿಲ್ಲ.
ಕಾಮಿಡಿ ರೀ ಎಲ್ಲ.
ಬರೀ ಕಾಮಿಡಿ.
ಕಾಮಿಡಿ ಮಾಡ್ಕೊಂತ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ ನಮ್ದು. ಕರೆ ಹೇಳ್ಬೇಕಂತ ಹೇಳಿದ್ರೆ, ಫಂಕ್ಷನ್ ಇತ್ತು ಅಂತ ಹೇಳಿದ್ರ
ಏನ್ ಸೊಳ್ಳೆ ಅದಾವ ಮಮ್ಮಿ ಇಲ್ಲಿ.
ಹ್ಞೂ, ಸ್ವಲ್ಪ ಟೈಮ್ ಹೋಗಿದ್ದ ಗೊತ್ತಿಲ್ರಿ. ಎಲ್ಲರೂ ಸಾಲಾಗ ಒಂದೊಂದು ಎಲ್ಲ ಮಾಡ್ಕೊಂಡ್ಬಿಡ್ತೀವಲ್ರಿ. ಮತ್ತು ಕೆಲಸ ಮಾಡಿದಿಪ್ಪ ಅಂತಂದು ಹೈರಾಣನ ಅನ್ಸಂಗಿಲ್ರಿ ಯಾರಿಗೂ. ಎಲ್ಲರೂ ಒಂದು ಎಲ್ಲರೂ ಕುಡ್ಕೊಂಡ್ ಮಾಡೋದೈತಲ್ರಿ, ಅದು ಭಾಳ ಖುಷಿ ರೀ. ಆಕಿ ಮಾಡಕತ್ತ ಬಿಡ, ಆಕಿಗೆ ಈಕಿ ಮಾಡಕತ್ತ, ನಮ್ಮ ಕಡೆ ಹಂಗಿಲ್ರಿ. ಯಾರು ಆ ಥರ ಇಲ್ಲ ರೀ. ಎಲ್ಲರೂ ಕೂಡಿ ಮಾಡೋದ್ರಿ. ಏನೋ ಒಂದು ಫಂಕ್ಷನ್ ಬಂತಂದ್ರೆ ನಮ್ಗೆ ಯಾಕಪ್ಪ ಬಂತು ಈ ಫಂಕ್ಷನ್ ಅಂತ ಅನ್ಸಂಗಿಲ್ರಿ. ಒಬ್ಬೊಬ್ಬರು ಬೇಜಾರು.
ಫಂಕ್ಷನ್ ಬಂದ್ ನಾನೀಗ ಒಂದ್ ತಿಂಗಳಾತ ಫಂಕ್ಷನ್ ಇಲ್ಲ ನಮ್ಮ ಮನ್ಯಾಗ ಅಂತೇಳಿ ಅನ್ಕೊಳತ್ತಿದ್ದೆ ನಾನು.
ನಮ್ಗೆ ದೊಡ್ಡ ದೊಡ್ಡ ಫಂಕ್ಷನ್ ಬಂದಂದ್ರೆ ನಮ್ಗೆ ಏನು ಚಿಂತೆ ಇರಂಗಿಲ್ಲ ನೋಡ್ರಿ. ಎಲ್ಲರೂ ಕೂಡಿ
ನಮ್ಮ ಮದ್ವೆ ಗಿದ್ವಿ ಬಂತಂದ್ರ ಫುಲ್ ಮಸ್ತ್ ನಮಗ ಅಂಕರ.
ಹೊಡೆದ್ ಹಾಕ್ಬಿಡ್ತೀವಿ ನಾವೆಲ್ಲರೂ ಕುಡ್ಕೊಂಡ್ರಿ. ಹಂಗದಿರಿ ನಾವೆಲ್ಲರೂ ಅಷ್ಟ್ರು ಇದ್ರ. ಹಾಗಾಗಿ ನಮಗೆ ಫಂಕ್ಷನ್ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಕೊಡುವಂಥದ್ರಿ ನಮಗೆ ರೀ. ಒಬ್ಬೊಬ್ಬರ ಮನೆಗೆ ಯಪ್ಪ ಯಾಕಾರ ಫಂಕ್ಷನ್ ಬಂದಪ್ಪ ಅಂತಿರ್ತಾರೆ. ನಮ್ಮ ಮನೆಯೊಳಗೆ ಹಂಗಲ್ರಿ. ಯಾಕೆ ಬಂದಿಲ್ಲ ಫಂಕ್ಷನ್ ಅಂತೀವಿ ನಾವು. ನಮಗೆ ಡೈಲಿ ಇದ್ರು ಸಹಿತ ನಮಗೆ ಬೇಜಾರಿಲ್ರಿ.
ಫಂಕ್ಷನ್ ರೀ. ಹೆಂಗ್ ಯಾಕಂದ್ರೆ ಹೆಂಗ್ ಟೈಮ್ ಹೋತ್ ಅನ್ನೋದು ಗೊತ್ತಾಗಂಗಿಲ್ಲಲ್ರಿ ನಮಗ.
ಈಗ ಫಂಕ್ಷನ್ ಇದ್ರು ಟೈಮ್ ಹೋಗತೈತಿ, ಫಂಕ್ಷನ್ ಇಲ್ಲ ಅಂದ್ರು ಟೈಮ್ ಜಲ್ದಿ ಹೊಂಟೆ ತಗೋವ, ಏನ್ ಚಿಂತೆ ಮಾಡ್ಬೇಡ.
ಮಾರಿಪಂದ ಅದ ನೋಡ್ರಿಪ್ಪ, ಬರೇ ಯಾವಾಗ ನೋಡ್ರಿ ಬರೇ ಡೈಲಾಗ್ ಅದ ನಮ್ಮ ಮಾರಿಪಂದ. ಟೈಮ್ ನೋಡ್ತಾ, ಮಮ್ಮಿ ನೋಡ್ದೆ ಟೈಮ್ ಹೆಂಗ್ ಹೋಕೈತಿ, ಅಯ್ಯೋ ಈ ನಿಂದ್ರಂಗ ಇಲ್ ಬಿಡು ಟೈಮ್ ಅಂತಂತಾಳ್ರಿ. ಮತ್ತ ಇವತ್ತು ಆಲ್ ಎಷ್ಟ ತಾರೀಕು ಈ ಅಂತಾಳ್ರಿ. ಇವ ಸುಮ್ಮ ಕುಂದ್ರ ನಂದ್ ಯಾಕೆ ತಲೆ ಕೆಡ್ಸಕತ್ತಿ ನೀನು?
ಇಲ್ಲ ಮಮ್ಮಿ, ಕರೆಯೋದು.
ಹಂಗ ಇದು ಆಕರದಂತ್ರಿಪ್ಪ, ಹೆಂಗ್ ಏನೋ ಹೇಳಾಕ್ ಬರಂಗಿಲ್ರಿ. ಒಟ್ಟು ಟೈಮ್ ಅಂತೂ ಒಟ್ಟು ಹೋಗಾಕೈತ್ರಿ, ಜಲ್ದಿ ಜಲ್ದಿನ ಆಕೈತ್ರಿ. ಹಿಂಗೆ ನೋಡೋದ್ರಾಗ ಅಂದ್ರೆ ಅಲ್ಲಿ ತಿಂಗಳುಗಳು ಉರುಳೋಕವ್ರಿ, ದಿನಗಳು ಉರುಳೋಕವ್ರಿ, ವರ್ಷ ಉರುಳೋಕವ್ರಿ. ಏನು ತಿನ್ನಾಕ ಉಣ್ಣಾಕ ಮೈಗೆ ಬಟ್ಟಿ ಅದು ಇತ್ತಂದ್ರೆ ಟೈಮ್ ಹೋಗೋದು, ದಿನಗಳು ಹೋಗೋದು ಏನು ಲೇಟ್ ಇಲ್ರಿ. ಆದ್ರೆ ನಮ್ಮ ಮನೆಯೊಳಗೆ ನಮ್ಮ ಫ್ಯಾಮ್ಲಿ ಒಳಗೆ ಅಂಕರ ಟೈಮ್ ಹೋಗೋದಂಕರ ತಡನ ಇಲ್ಲ ರೀ. ಮತ್ತು ನಮ್ಮ ಮನೆಯೊಳಗೆ ಫಂಕ್ಷನ್ ಎಲ್ಲ ನೋಡಿದ್ರಿ ಫ್ರೆಂಡ್ಸ, ಗ್ಯಾರ್ವಿ ಮಾಡಿದ್ದು ನಿಮಗೆಲ್ಲರಿಗೂ ಹೆಂಗೆ ಅನ್ನಿಸ್ತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾವು ನಾಳೆ ಎಲ್ಲೇ ಹೋಗೋರಿದ್ರಿ ಗೆಸ್ ಮಾಡಿ ಹೇಳ್ರಿ ನಾ ಎಲ್ಲಿ ಹೋಗಾಕತ್ತೀವಿ ಅಂತ ಹೇಳಂದ್ರಿ. ಖುಷಿ ಆಗತ್ತೆ ನಂಗೆ ನಿಮ್ಮ ಕಮೆಂಟ್ ನೋಡಿ. ಮತ್ತು ಇನ್ನೊಂದ್ರಿ, ನನ್ವೆಲ್ಲ ಒಬ್ಬೊಬ್ರು ಯಾರೋ ಇದು ಹಾಕಿರ್ತಾರೆ, ನಾವು ಅಲ್ಲಿ ಊರರು ಈ ಕಡೆ ಎಲ್ಲರು ಅಂತ ಹೇಳಂದ್ರಿ. ಯಾರ್ಯಾರು ನನ್ನೆಲ್ಲ ವಿಡಿಯೋ ನೋಡಾಕತ್ತೀರಲ್ರಿ, ಯಾವ ಊರರು ಅಂತಂದು ಹೇಳಿ ನನಗೆ ಹಾಕ್ರಿ, ನನಗೂ ಖುಷಿ ಆಕೈತ್ರಿ. ಇವು ನಿಮ್ದು ಯಾವ ಊರು ಅಂತಂದು, ಅಥವಾ ಈ ದೇಶದೊಳಗೆ ಇದ್ಕೊಂಡ ನೋಡಾಕತ್ತೀರೋ ಅಥವಾ ಬೇರೆ ದೇಶದಾಗ ಹೋಗಿ ನೋಡಾಕತ್ತೀರೋ ಅಂತೇಳಿ. ಯಾಕಂದ್ರೆ ಅದ್ರೊಳಗೆಲ್ಲ ಗೊತ್ತಾಗತ್ರಿ ಎಲ್ಲಿಯವರು ಎಷ್ಟು ಪರ್ಸೆಂಟ್ ಜನ ನೋಡ್ತಾರ ಅಂತ ಅಂದ್. ಹಾಗಾಗಿ ನನಗೂ ಒಂದೇನೋ ಏನೋ ಅಂತಾರಲ್ರಿ ಅದು,
ನಮ್ ಜಾಸ್ತಿ ಹೊರದೇಶಲಿಂದವ್ರು ಜಾಸ್ತಿ ನೋಡ್ತಾರ.
ನೋಡ್ತಾರ್ರಿ ನಮ್ಮ ವಿಡಿಯೋ ರೀ, ಮತ್ತು ಇಲ್ಲಿ ಯಾರು ನೋಡ್ತಾರ್ರಿ. ಹಾಗಾಗಿ ಒಂದು ಕಮೆಂಟ್ ಹಾಕ್ರಿ, ನನಗೂ ಖುಷಿ ಆಗುತ್ತೆ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.